ಮಾನ್ವಿ ಪಟ್ಟಣದ ಸೋನಿಯಾ ಗಾಂಧಿ ನಗರದಲ್ಲಿ ಭಾನುವಾರ ಧಾರಾಕಾರ ಗಾಳಿ ಮಳೆಯ ನಡುವೆ ಸಿಡಿಲು ಬಡಿತದಿಂದ ಒಂದು ದುರ್ಘಟನೆ ಸಂಭವಿಸಿದೆ. ಅಂಬರೀಶ್ ರವರ ಬಡತನದ ಕುಟುಂಬಕ್ಕೆ ಸೇರಿದ ಟಿನ್ ಶೆಡ್ ಮನೆ ಸಿಡಿಲು ಹೊಡೆತದಿಂದ ಸಂಪೂರ್ಣ ಭಸ್ಮವಾಗಿದೆ.
ನಿಧಾನ ಸಾಬ್ರೆ.
ಕೂಲಿ ನಾಲಿ ಮಾಡಿ ಜೀವನ ಸಾಗಿಸುವ ಅಂಬರೀಶ್ ಕುಟುಂಬ ಎಂದಿನಂತೆ ಮಳೆಯಿಂದ ರಕ್ಷಣೆಗಾಗಿ ಟಿನ್ ಶೆಡ್ ಮನೆಯಲ್ಲಿತ್ತು. ಆದರೆ ಧಾರಾಕಾರ ಮಳೆಯೊಂದಿಗೆ ಬಂದ ಸಿಡಿಲು ಹೊಡೆತದಿಂದ ಮನೆ ಸುಟ್ಟು ಕರಕಲಾಗಿದ್ದು, ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ.
ಸಣ್ಣ ಸಣ್ಣ ಡಬ್ಬಿ ಕೊಡ್ರಣ. ಇದು ಈಗ ನೀರ್ ಹಾಕ್ಬಿಟ್ರೆ ಒಮ್ಮೆ ಹೋಗ್ಬಿಡ್ತಾವ, ಚೆಲ್ಲಿ ಬಿಡ್ತಾವ. ಒಂದ್ ಡಬ್ಬಿ ಕೊಡ್ರಿ ಯಾವಾಗ.
ಸುದ್ದಿ ತಿಳಿದ ಕೂಡಲೇ ಮಾನ್ವಿ ತಹಸೀಲ್ದಾರ್ ಭೀಮರಾಯ ರಾಮಸಮುದ್ರ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ವರದಿ ಸಿದ್ಧಪಡಿಸಿದ್ದಾರೆ. ಸರ್ಕಾರದಿಂದ ಕುಟುಂಬಕ್ಕೆ ಸಹಾಯಧನ ಕಲ್ಪಿಸುವ ಕೆಲಸವನ್ನು ಕೈಗೊಳ್ಳುವುದಾಗಿ ತಹಸೀಲ್ದಾರ್ ಮಾಧ್ಯಮಗಳಿಗೆ ತಿಳಿಸಿದರು.